ಹಲೋ, ನಮಸ್ಕಾರ. ಶನಿವಾರದ ವಿಶೇಷ ಕಾರ್ಯಕ್ರಮ ನಿತ್ಯ ಸಂಜೀವಿನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ನಮ್ಮ ಕಾರ್ಯಕ್ರಮದ ಬಗ್ಗೆ ಇಂಟ್ರೊಡಕ್ಷನ್ ಏನು ಕೊಡೋದು ಬೇಕಾಗಿಲ್ಲ ಅಂತ ಅನ್ಸುತ್ತೆ, ಯಾಕೆಂದ್ರೆ ಸಾಕಷ್ಟು ದಿನಗಳಿಂದ ತಾವು ಕಾರ್ಯಕ್ರಮ ನೋಡ್ತಾ ಇದ್ದೀರಾ. ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಅನುಮಾನ ಪ್ರಶ್ನೆಗಳಿದ್ರೆ, ಯಾವ್ಯಾವುದೇ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡ್ತಾರೆ, ಮಾತನಾಡ್ತಾರೆ ಅಥವಾ ಪತ್ರವನ್ನ ಬರೀತಾರೆ, ವಿಚಾರಗಳನ್ನ ತಿಳ್ಕೊಳ್ತಾರೆ. ಇದರ ಜೊತೆಗೆ ಒಂದು ಲೈಂಗಿಕ ವಿಚಾರವನ್ನ ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ಮಾಹಿತಿಯನ್ನ ಕೂಡ ಕೊಡ್ತಾ ಹೋಗ್ತೀವಿ. ಎಂದಿನಂತೆ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ ಡಾಕ್ಟರ್ ಸಿ ಶರತ್ ಕುಮಾರ್ ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಮ್ಮ ಕಳೆದ ಸಂಚಿಕೆಯಲ್ಲಿ ಒಂದು ಪತ್ರಕ್ಕೆ ಉತ್ತರ ಕೊಡ್ತಾ ಇದ್ವಿ.
ಹೌದು
P R P, platelet rich platelet rich plasma, ಲೈಂಗಿಕ ಸಮಸ್ಯೆಗಳಲ್ಲಿ ಇದನ್ನ ಎಲ್ಲೆಲ್ಲಿ ಬಳಸ್ತೀವಿ, ಯಾಕೆ ಬಳಸ್ತಾರೆ, ನೀವೇ ಎಷ್ಟೋ ಸರ್ತಿ ಪರಿಹಾರವನ್ನ ಕೊಡ್ಬೇಕಾದ್ರೆ PRP ಟ್ರೀಟ್ಮೆಂಟ್ ತಗೊಳ್ಳಿ, PRP ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಇರ್ತೀರಲ್ಲ, ಅದು ಏನದು ಅಂತ ಒಬ್ರು ಪತ್ರವನ್ನ ಬರೆದು ಕೇಳಿದ್ರು.
ಹೌದೌದು, ಅದು ಅಪೂರ್ಣವಾಗಿತ್ತು ಅನ್ಸುತ್ತೆ. ಹೌದು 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 ಹೌದೌದು ಹೌದು ಹೌದು ಹ್ಞೂ
ಅದಕ್ಕೆ ತಾವು ಮಾಹಿತಿ ಕೊಡ್ತಾ ಕೊಡ್ತಾ ಇದ್ರಿ, ಬಟ್ ಅಪೂರ್ಣ ಆಗಿತ್ತು.
ಹೌದೌದು
ಅಂದ್ರೆ ಅದ್ರ ನಿಮಿರು ದೌರ್ಬಲ್ಯ ಇದ್ದಾಗ ಹೆಚ್ಚು PRP ಟ್ರೀಟ್ಮೆಂಟ್ ಅನ್ನು ತಗೊಳ್ಬೇಕಾಗುತ್ತೆ, ಮತ್ತೆ ನರದ ಸಮಸ್ಯೆ ಇದ್ದಾಗ ತಗೊಳ್ಬೇಕಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ತಾವು ಹೇಳಿದ್ರಿ.
ಹೌದು ಹೌದು,
ಸೊ ಈ PRP ಟ್ರೀಟ್ಮೆಂಟ್ ಲೈಂಗಿಕ ಸಮಸ್ಯೆಗಳಲ್ಲಿ ಇನ್ನೆಲ್ಲೆಲ್ಲಿ ಬಳಕೆ ಆಗುತ್ತೆ, ಅದನ್ನ ನಾವು ಇವತ್ತಿನ ಸಂಚಿಕೆಯಲ್ಲಿ ಪೂರ್ಣ ಮಾಡಬಹುದು ಅಂತ ಅನ್ಸುತ್ತೆ ಡಾಕ್ಟ್ರೆ.
ಖಂಡಿತ. ನೋಡಿ, ನಾವು ಈ PRP ತಗೊಳ್ಳಿ ಅಂತ ನಾವು ಬಹಳಷ್ಟು ಸಾರಿ ಹೇಳ್ಬಿಟ್ಟಿರ್ತೀವಿ.
ಹೇಳಿರ್ತೀವಿ, ಹೌದು,
ಎಷ್ಟೋ ಜನ ಅದು ಕಾರ್ಯಕ್ರಮಗಳನ್ನ ಮಧ್ಯದಲ್ಲಿ ಆರಂಭ ಮಾಡಿದವ್ರಿಗೆ, ನೋಡಿದವ್ರಿಗೆ ಈ PRP ಎಕ್ಸ್ಪ್ಯಾನ್ಷನ್ನೇ ಗೊತ್ತಿರೋದಿಲ್ಲ.
ನೋಡೋದಕ್ಕೆ. ಹಾ, ಹೌದು.
ಇದು PRP ಅಂದರೆ ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ. ಅಂದರೆ ಅದೇ ವ್ಯಕ್ತಿಯ ರಕ್ತವನ್ನು ತೆಗೆದುಕೊಂಡು ಅವರ ರಕ್ತದಿಂದ ಇರತಕ್ಕಂತಹ ಪ್ಲಾಸ್ಮಾವನ್ನು ಬೇರ್ಪಡಿಸಿ, ಅದರಲ್ಲಿ ರಕ್ತ ಈ ಪ್ಲಾಟ್ಲೆಟ್ ಕಣಗಳನ್ನು ಬೇರ್ಪಡಿಸಿ, ಈ ಪ್ಲಾಟ್ಲೆಟ್ ಮತ್ತು ಪ್ಲಾಸ್ಮಾ ಎರಡನ್ನೂ ಸೇರಿಸಿ ಶಿಶ್ನುವಿಗೆ ಕೊಡೋದಕ್ಕೆ PRP ಚಿಕಿತ್ಸೆ ಶಿಶ್ನುವಿಗೆ ಅಂತಂತ.
ಹ್ಮ್ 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 ಅಂದ್ರೆ ಇಂಜೆಕ್ಷನ್ ಮುಖಾಂತರ ಡಾಕ್ಟ್ರೆ?
ಪಿ ಆರ್ ಇಂಜೆಕ್ಷನ್ ಮುಖಾಂತರ.
ಹ್ಮ್ ಹ್ಮ್
ಇಂಜೆಕ್ಷನ್ ಅಂದ ತಕ್ಷಣ ಹೆದರ್ತಾರೆ, ಯಾಕೆಂದರೆ ಏನಪ್ಪ ಶಿಶ್ನುವಿಗೆ ಇಂಜೆಕ್ಷನ್ ಅಂತ, ಸೊಂಟಕ್ಕೆ ತೊಗೊಳ್ಳೋದೇ ಕಷ್ಟ, ರೆಟ್ಟೆಗೆ ತೊಗೊಳ್ಳೋದೇ ಕಷ್ಟ, ಇನ್ನು ಇಲ್ಲಿಗೆ ಹೆಂಗೆ ಕೊಡ್ತಾರೆ ಅಂತ.
ಹೌದು, ಸೆನ್ಸಿಟಿವ್ ತುಂಬಾ. ಹ್ಮ್ ಕಷ್ಟ.
ಹೌದು, ನಿಜಕ್ಕೆ ಅವ್ರು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ, ಅಲ್ಲಿ ಕೊಡೋದಕ್ಕೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆನೂ ಬರ್ತದೆ.
ಹ್ಮ್
ಸಾಮಾನ್ಯವಾಗಿ ಏನು ಮಾಡ್ತೀವಿ, ಈ ಶಿಶ್ನುವಿಗೆ ಈ PRP ಇಂಜೆಕ್ಷನ್ ಕೊಡೋದಕ್ಕಿಂತ ಮುಂಚೆ ಶಿಶ್ನುವಿನ ಬುಡಕ್ಕೆ ಭಾಳ ಸಣ್ಣ ಸೂಜಿ ತೆಗೆದುಕೊಂಡು, ಒಂದು ಇನ್ಸುಲಿನ್ ಗಾ ನೀಡ್ಲು ಗಾತ್ರದ ನೀಡ್ಲನ್ನು ತೆಗೆದುಕೊಂಡು ಸ್ವಲ್ಪ ಲೋಕಲ್ ಅನಸ್ತೇಷಿಯಾ ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ಶಿಶ್ನುವಿನ ಬುಡಕ್ಕೆ ಇಂಜೆಕ್ಷನ್ ಕೊಡೋದಕ್ಕಿಂತ ಮುಂಚೆ ಶಿಶ್ನು ಸುತ್ತ ಈ ಅರವಳಿಕೆ ಮಾಡತಕ್ಕಂಥ ಸ್ಪ್ರೇ ಯೂಸ್ ಮಾಡ್ಬಿಡ್ತೀವಿ.
ಓಕೆ
ಅದನ್ನು ಚುಚ್ಚೋದ್ಕಿಂತ ಮುಂಚೆ ಒಂದು ಸ್ಪ್ರೇ ಸ್ಪ್ರೇ ಮಾಡಿದಾಗ ಚರ್ಮ ಸ್ವಲ್ಪ ಅಲ್ಲಿ ಹೌದು ಅದು ಸ್ವಲ್ಪ ಅರವಳಿಕೆ ಉಂಟಾಗುತ್ತೆ ಅಂತ ಅಂದರೆ ಅದರಲ್ಲಿರತಕ್ಕಂಥ ಸೂಕ್ಷ್ಮತೆ ಕಡಿಮೆ ಆಗುತ್ತೆ.
ಓಕೆ ಹಾರ್ಡ್ ಆಗುತ್ತೆ. ಹ್ಞೂ ಹ್ಞೂ ಕಡಿಮೆ ಆಗುತ್ತೆ.
ಅದು ಕಡಿಮೆ ಆದಾಗ ಒಂದು ಸಣ್ಣ ಇಂಜೆಕ್ಷನ್ನ ಶಿಶ್ನುನ ಬುಡಕ್ಕೆ ಮೊದಲು ಕೊಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಎಕ್ಸೈಲಕೈನ್ ಇಂಜೆಕ್ಷನ್, ಅರವಳಿಕೆ ಮಾಡೋ ಒಂದು ಅನಸ್ಥೆಟಿಕ್ ಏಜೆಂಟ್, ಅದಕ್ಕೆ ಲೋಕಲ್ ಅನಸ್ಥೀಷಿಯಾ ಅಂತ ಅಂತೀವಿ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಮೊದಲು ಲೋಕಲ್ ಅನಸ್ಥೀಷಿಯಾ ಸ್ಪ್ರೇ ಮಾಡೋದು, ಸ್ಪ್ರೇ ಮಾಡಿ ಚರ್ಮ ಸ್ವಲ್ಪ ಅದು ತಣ್ಣಗಾದಾಗ, ಅಂತಂದರೆ ಅದು ಸ್ವಲ್ಪ ಸ್ಪರ್ಶತೆ ಕಡಿಮೆ ಆದಾಗ ಆವಾಗ ಅದು ಈ ಲೋಕಲ್ ಅನಸ್ಥೀಷಿಯಾ ಇಂಜೆಕ್ಷನ್ ಕೊಡೋದು.
ಮರಗಟ್ಟದಾಗ. ಹ್ಞೂ ಓಕೆ
ಲೋಕಲ್ ಅನಸ್ಥೀಷಿಯಾ ಕೊಟ್ಟು ಎರಡು ಮೂರು ನಿಮಿಷಕ್ಕೆ ಶಿಶ್ನು ಮರಗಟ್ಬಿಡುತ್ತೆ.
ಹ್ಞೂ ಓಕೆ
ಅಂತಂದರೆ ಅದು ಸೂಕ್ಷ್ಮತೆ ಕಳ್ಕೊಳ್ಳುತ್ತೆ, ಸ್ಪರ್ಶತೆ ಕಡಿಮೆ ಆಗೋಗುತ್ತೆ.
ಕಳ್ಕೊಳ್ಳುತ್ತೆ, ಹ್ಞೂ
ತುಂಬ ಜಾಸ್ತಿ ಏನು ಲೋಕಲ್ ಅನಸ್ಥೀಷಿಯಾ ಕೊಡೋಕ್ಕೋಗಲ್ಲ, one one C C two C C ನಮಗೇನು ಒಂದು ಎರಡು ಮೂರು ನಿಮಿಷಕ್ಕೆ ಅರವಳಿಕೆ ಉಂಟು ಮಾಡೋದಕ್ಕೆ.
ತುಂಬ ಕಡಿಮೆ dose. okay ಉಂಟು ಮಾಡುವಂಥದ್ದು.
ಈಗ ಅದೇ ಆಪ್ರೇಷನ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ten M L fifteen M L ಕೊಡ್ತೀವಿ ಈ Circumcision ಮಾಡಬೇಕಾದ್ರೆ, ಮುಂಜಿ ಆಪ್ರೇಷನ್ ಮಾಡಬೇಕಾದ್ರೆ.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ನಮಗೆ ಮೂವತ್ತರಿಂದ ನಲವತ್ತೈದು ನಿಮಿಷ ಕಾಲಾವಕಾಶ ಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂಥ ಸಮಯದಲ್ಲಿ ಏನು ಮಾಡ್ತೀವಿ, ಅರವಳಿಕೆನ ಜಾಸ್ತಿ ಕೊಡ್ತೀವಿ.
ಓಕೆ ಜಾಸ್ತಿ ಕೊಡ್ತೀವಿ,
ಅಂದರೆ ಲೋಕಲ್ ಅನಸ್ಥೀಷಿಯಾನ ಜಾಸ್ತಿ ಇಂಜೆಕ್ಟ್ ಮಾಡ್ತೀವಿ. ಇಲ್ಲಿ ನಮ್ಗೆ ಅಷ್ಟೊಂದೇನು ಸಮಯ ಬೇಕಾಗಿಲ್ಲ. ಒಂದು ಟೂ ತ್ರೀ ಮಿನಿಟ್ಸ್ಗೋಸ್ಕರ ನಾವು ನಲ್ವ ಹದಿನೈದು ಇಪ್ಪತ್ತು ಎಮ್ ಎಲ್ ಕೊಡೋದು.
ಕೊಡೋದು ಬೇಕಾಗಿಲ್ಲ.
ಒಂದು ಟೂ ತ್ರೀ ಸಿ ಸಿ ಲೈಗ್ ಲಿಗ್ನೋಕೈನ್ ಅಥವಾ ಈ ಅರವಳಿಕೆ ಉಂಟು ಮಾಡೋ ಇಂಜೆಕ್ಷನನ್ನು ಚುಚ್ಚುಮದ್ದನ್ನು ಕೊಟ್ಟು ಅಲ್ಲಿ ಸ್ಪರ್ಶತೆ ಕಡಿಮೆ ಆಗುತ್ತೆ.
ಹ್ಞೂ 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 ಓಕೆ
ಆಗೇನು ಮಾಡ್ತೀವಿ, ಇಪ್ಪತ್ತಾರನೇ ನಂಬರ್ ನೀಡ್ಲು ತೊಗೊಳ್ತೀವಿ. ಅದು ತುಂಬ ಸಣ್ಣ ನೀಡ್ಲೇನೆ.
ಓಕೆ
ಇಪ್ಪತ್ತಾರನೇ ನಂಬರ್ ನೀಡ್ಲಲ್ಲಿ ನಾವು ಈ ಶಿಶ್ನುವಿಗೆ ಪ್ಲಾಸ್ಮಾನ ಇಂಜೆಕ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಅಷ್ಟು ನೋವು ಕಾಣೋದಿಲ್ಲ.
ಕಾಣಲ್ಲ,
ನೋವು ಆಗದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಟಾಲರಬಲ್ ಅಂದರೆ ಯಾರು ಅದನ್ನು ಎದುರ್ಕೊಳ್ಳೋ, ಒಂದ್ಸಾರಿ ತೊಗೊಂಡಾರು ಮತ್ತೆ ಬಂದು ಆರಾಮಾಗಿ ತೊಗೊಳ್ತಾರೆ, ಓ ಇಷ್ಟೇನಾ ಅಂತ ಅನ್ಸುತ್ತೆ.
ಆಗುತ್ತೆ. ಹ್ಞೂ ತಗೋತಾರೆ. ಹ್ಞೂ ಹ್ಞೂ ಹ್ಞೂ
ಏನೋ ನಾವು ಎದುರ್ಕೊಂಡ್ಬಿಟ್ಟಿದ್ವಿ, ಏನಪ್ಪ ಶಿಶ್ನುಗೆ ಇಂಜೆಕ್ಷನ್ ತೊಗೊಳ್ಳೋದು ಅಂತ.
ಹ್ಞೂ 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 ಹೌದು.
ಎಷ್ಟೋ ಜನ ನಮ್ಮ ಹತ್ರ ಶಿಶ್ನುಗೆ ಸೆಲ್ಫ್ ಇಂಜೆಕ್ಷನ್ ತೊಗೊಳೋದು ನಮ್ಮ ಮನೆಗೆ ತೊಗೊಂಡೋಗಿ ತೊಗೊಳ್ತಾರೆ. ಪಿ ಜಿ ಇಂಜೆಕ್ಷನ್ನು ಈ ಇದಕ್ಕೆ ನಿಮಿರಿಕೆ ಉಂಟು ಮಾಡೋದಕ್ಕೆ.
ಹೌದಾ? ಹ್ಞೂ
ಸೇಮ್ ಇನ್ಸುಲಿನ್ ಸಿರಿಂಜ್ ಇದೆಯಲ್ಲ, ಅದೇ ಸಿರಿಂಜು ಇನ್ಸುಲಿನ್ ನೀಡ್ಲಿದೆಯಲ್ಲ, ಮೂವತ್ತು ಮೂವತ್ತೊಂದು ಮೂವತ್ತೆರಡು ನಂಬರ್ ನೀಡ್ಲು, ಅದೇ ನೀಡ್ಲಲ್ಲಿ ಈ ಪಿ ಜಿ ಇಂಜೆಕ್ಷನ್ನು ಅಥವಾ ಪಪ್ಪಾವರಿನ್ ಇಂಜೆಕ್ಷನ್ನ ಲೋಡ್ ಮಾಡಿ ಕೊಟ್ಟು ಕಳಿಸ್ತೀವಿ.
ಹ್ಞೂ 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 ಹ್ಞೂ
ಅವರು ಸಂಭೋಗ ಕ್ರಿಯೆಗಿಂತ ಒಂದು ಹತ್ತು ನಿಮಿಷ ಮುಂಚೆ ಅದು ಸ್ವಯಂ ಚುಚ್ಚುಮದ್ದು ಮುಖಾಂತರ ತೊಗೋಬೋದು. ಅಂದರೆ ಅಷ್ಟು ಸಣ್ಣ ಸೂಜಿ.
ಓಕೆ ಓಕೆ
ಹಾಗಾಗಿ ಇನಿಷಿಯಲ್ಲಾಗಿ ಒಂದು ಸ್ವಲ್ಪ ಭಯ ಇರುತ್ತೆ, ಇಂಜೆಕ್ಷನ್ ಹೆಂಗಪ್ಪ ತೊಗೊಳ್ಳೋದು ಅಂತ.
ಹ್ಞೂ
ಒಂದು ಸಾರಿ ತೊಗೊಂಡ್ಮೇಲೆ ಅದು ಅದ್ರ ಗೊತ್ತಾಗೋಗುತ್ತೆ, ಓ ಇಷ್ಟೇನಾ ಇದು.
ಹ್ಞೂ ಇಷ್ಟೇನಾ ಅಂತ.
ಈಗ ಮೊಟ್ಟ ಮೊದಲನೇ ಸಾರಿ ಒಂದು ಮಗುಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಎಷ್ಟು ಒದ್ದಾಡ್ತಿರ್ತದೆ.
ಹೌದೌದೌದು.
ಅದೇ ರೀತಿ ಎಲ್ರಿಗೂ ಅದೊಂದು ಭಯ. ಇಂಜೆಕ್ಷನ್ ಅಂದರೆ ಹೆದರ್ಕೊಳ್ಳೋರು ಎಷ್ಟೋ ಜನ ಇರ್ತಾರೆ.
ಅಯ್ಯೋ, ತುಂಬ ಜನ ಇದ್ದಾರೆ, ಮಾತ್ರೆ ಕೊಟ್ಬಿಟ್ಟು ಎದ್ರ ಬದಲು ಅಂತಾರೆ.
ಹೌದೌದೌದೌದು. ಅದು ಒಂದ್ಸಾರಿ ತೊಗೊಂಡ್ಮೇಲೆ ಅದ್ರದ್ದು ಅನುಭವ ಗೊತ್ತಾಗೋಗುತ್ತೆ, ಏನು ಆ ಇಷ್ಟೇನಾ.
ಗೊತ್ತಾಗುತ್ತೆ. ಹೌದು,
ಒಂದು ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂದು ಸೊಳ್ಳೆ ಕಚ್ಚಿದಷ್ಟು ನೋವಾಗ್ಬೋದು, ಅದಕ್ಕಿಂತ ಹೆಚ್ಚೇನು ಸೊಳ್ಳೆಗೆ ಇರತಕ್ಕಂತಹ ಇದಿದೆಯಲ್ಲ ಅದು ಚುಚ್ಚುತ್ತಲ್ಲ, ಅದು ಮೂವತ್ತು ಮೂವತ್ತೊಂದನೇ ನಂಬರ್ ನೀಡ್ಲು ಎರಡು ಸಮ್ ಒಂದು.
ನೋವಾಗುತ್ತೆ. ಹ್ಞೂ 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 ಒಂದೇ.
ಸೊಳ್ಳೆ ಆದರೆ ಚುಚ್ಬಿಟ್ಟು ಅದರೊಳಗಡೆ ರಸನ ತು ತುರುಕ್ಬಿಟ್ಟು ಅಲ್ಲಿ ಎಲ್ಲ ತುರ್ಕಿ ಎಲ್ಲ ಉಂಟು ಮಾಡುತ್ತೆ, ಇದೇನು ಮಾಡೋದಿಲ್ಲ.
ಹೌದು, ಇದು ಅದು ಇಲ್ಲ ಮಾಡಲ್ಲ.
ಅದು ಎರಡನೇದೇನೆಂದರೆ ಈ ಪ್ಲಾಸ್ಮಾದ್ದು ಅದೇ ವ್ಯಕ್ತಿಯ ಪ್ಲಾಸ್ಮಾದ್ರಿಂದ ಅಲರ್ಜಿ ಅದು ಇದು ಆಗ ಸಾಧ್ಯತೆ ಇಲ್ವೇ ಇಲ್ಲ, ಝೀರೋ ರಿಯಾಕ್ಷನ್ಸ್ ಆಗೋದು.
ಹ್ಞೂ ಆಗಲ್ಲ. ಹೌದು ಹೌದು. ಹ್ಞೂ
ಇನ್ನೇನು ಅದು ಬೇರೆ ಔಟ್ಸೈಡ್ ಕೆಮಿಕಲ್ ಏನಲ್ವಲ್ಲ, ಅವ್ರದ್ದೇ ರಕ್ತ ರಕ್ತ ತೆಗೆದು ಶುದ್ಧೀಕರಣ ಮಾಡಿ ಸಂಸ್ಕರಣೆ ಮಾಡಿ ಇಂಜೆಕ್ಟ್ ಮಾಡೋದು.
ಹೌದು.
ಮೂರನೇದಂದರೆ ಇನ್ಫೆಕ್ಷನ್ಸ್ ಆಗೋದು, ಅದು ವೆರಿ ವೆರಿ ರೇರು.
ಹ್ಞೂ ಹ್ಞೂ ಓಕೆ,
ಯಾತಕ್ಕೆ ಅಂದರೆ ಅವ್ರದ್ದೇ ರಕ್ತದಲ್ಲಿರತಕ್ಕಂಥದ್ದನ್ನೇ ಕೊಡ್ತಾ ಇರೋದ್ರಿಂದ ಬೇರೆ ಏನು ನಾವು ಔಟ್ಸೈಡು ವಸ್ತುನ ಇಂಜೆಕ್ಟ್ ಮಾಡದೇ ಇರೋದ್ರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ರೇರು.
ಬಳಸ್ತಾ ಇಲ್ಲ. ಹೌದು
ನೀಡ್ಲುಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಡಿಸ್ಪೋಸಬಲ್ ಯೂಸ್ ಮಾಡೋದ್ರಿಂದ, ಮತ್ತು ಈ ಚುಚ್ಚೋದಕ್ಕಿಂತ ಮುಂಚೆ ಶಿಶ್ನವನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಡ್ತೀವಿ, ಬೆಟಡಿನ್ ಅದು ಆ್ಯಂಟಿಸೆಪ್ಟಿಕ್ ಲೋಷನ್ ಹಾಕಿ ವಾಶ್ ಮಾಡಿ ಕೊಡೋದ್ರಿಂದ ಇನ್ಫೆಕ್ಷನ್ ಆಗೋ ಸಾಧ್ಯತೆ ತೀರಾ ವಿರಳ.
ಹೌದು ಹೌದು. ಹ್ಞೂ ಲೋಷನ್ ಎಲ್ಲ ಹಾಕಿ ಕ್ಲೀನ್ ಮಾಡಬೇಕು. ಹ್ಞೂ ತೀರಾ ಕಡಿಮೆ.
ಅದಕ್ಕೂ ಹೆಂಗಾದ್ರೂ ಆಗಲಿ ಅಂತ ಒಂದು ಎರಡು ಮೂರು ದಿವಸ ಆ್ಯಂಟಿಬಯೋಟಿಕ್ಕು ಕೊಟ್ಟು ಕಳಿಸ್ಬಿಡ್ತೀವಿ. ಐದು ದಿವಸ ಒಂದು ಡಾಕ್ಸಿಸೈಕ್ಲಿನ್ ಡೈಲಿ ಒಂದು ತೊಗೊಳ್ಳಿ ಅಂತ, ಜೊತೆಗೆ ಒಂದು ಪೇಯ್ನ್ ಕಿಲ್ಲರ್ ಒಂದು ಕೊಟ್ಟು ಕಳಿಸ್ಬಿಡ್ತೀವಿ.
ಓಕೆ. ಹ್ಞೂ ಹ್ಞೂ
ಇವೆರಡು ಪ್ರಿಕಾಷನರಿ ಆಗಿ ಮುಂಜಾಗರೂಕತೆ ಕ್ರಮವಾಗಿ.
ಓಕೆ ಓಕೆ ಓಕೆ
ಯಾಕೆಂದ್ರೆ ಮನೆಗೋದ್ಮೇಲೆ ನೋವಾಯಿತು ಅಂತ ಫೋನ್ ಮಾಡೋದ್ರ ಬದಲು ಮೊದಲೇ ಒಂದು ನೋವು ನಿವಾರಕ ಮಾತ್ರೆ ಕೊಟ್ಬಿಟ್ರೆ ಅಕಸ್ಮಾತ್ ನೋವಾದ್ರೆ ತೊಗೊಳ್ಳಿ, ಜೊತೆಗೆ ಇನ್ಫೆಕ್ಷನ್ ಏನೂ ಆಗದೇ ಇರಲಿ.
ಕೊಟ್ಬಿಡೋದು ಒಳ್ಳೇದು. ಓಕೆ. ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಆಯಕಟ್ಟಿನ ಪ್ರದೇಶ ಅದು, ಒಂಚೂರು ಭಯ ಇದ್ದೇ ಇರ್ತದೆ, ಏನಪ್ಪ ಏನಾದರೂ ಆದರೆ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದಕ್ಕೇನು ಮಾಡ್ತೀವಿ, ಎನಿ ಸರ್ಜರಿ ಏನೇ ಮಾಡಿದ್ರೂ ಒಂದು ನಾವು ಹೇಗೆ ಆ್ಯಂಟಿಬಯೋಟಿಕ್ ಕೊಡ್ತೀವಿ ಆ ರೀತಿ ಒಂದು ಮೈಲ್ಡ್ ಆ್ಯಂಟಿಬಯೋಟಿಕ್ ಒಂದು ಡಾಕ್ಸಿಸೈಕ್ಲಿನ್ನ ಕೊಟ್ಟು ಕಳ್ತೀವಿ.
ಹ್ಞೂ
ಈ ಮಹಿಳೆಯರಿಗೆ ಎಚ್ ಎಸ್ ಸಿ ಮಾಡಿದಾಗಲೇ ಆಗಲಿ ಅಥವಾ ಏನೇ ಒಂದು ಪ್ರೊಸೀಜರ್ ಮಾಡಿದಾಗ ಏನು ಮಾಡ್ತೀವಿ, ಇದನ್ನು ಯಾಕೆ ಕೊಟ್ಟು ಕಳಿಸ್ತೀವಿ ಅಂದರೆ ಯಾವುದೇ ರೀತಿ ಒಂಥರ ಅಡ್ಡ ಪರಿಣಾಮ ಉಂಟಾಗದೇ ಇರಲಿ ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಮಾಡ್ಕೊಂಬಿಡೋದಕ್ಕೆ.
ಹ್ಞೂ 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 ಇರಲಿ ಅಂತ. ಓಕೆ.
ಇಷ್ಟು ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಂಡು ಮುಂದಕ್ಕೂ ಏನು ಅಡ್ಡ ಪರಿಣಾಮ ಆಗದೇ ಇರಲಿ ಅಂತ ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋದ್ರಿಂದ ಯಾವುದೇ ಒಂದು ದುಷ್ಪರಿಣಾಮ ಉಂಟಾಗೋ ಸಾಧ್ಯತೆ ತೀರಾ ವಿರಳ.
ಹ್ಞೂ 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 ಉಂಟಾಗಲ್ಲ.
ಎಲ್ಲೋ ಒಂದೊಂದು ಸಾರಿ ಸ್ವಲ್ಪ ಸ್ವೆಲ್ಲಿಂಗ್ ಆಗ್ಬೋದು, ಆ ಚುಚ್ಚಿದ ಜಾಗದಲ್ಲಿ ಒಂಚೂರು ಊತ ಬರ್ಬೋದು.
ಓಕೆ ಓಕೆ
ಅದ್ರ ಸಾಮಾನ್ಯ ಒಂದು ಒಂದಿನ ಎರಡು ದಿವಸಕ್ಕೆ ಅದು ಊತ ಕಡಿಮೆ ಆಗುತ್ತೆ.
ಸೊ ಹೋಗ್ಬಿಡುತ್ತೆ.
ಅದು ಯಾತಕ್ಕೆ ಊತ ಆಗ್ಬೋದು ಅಂದರೆ ಸಬ್ಕ್ಯೂಟೇನಿಯಸ್ ಹೆಮರೇಜ್ ಆಗ್ಬೋದು.
ಹ್ಞೂ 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 ಹ್ಞೂ
ಚುಚ್ಚಿದ ಜಾಗದಲ್ಲಿ ಆ ಚರ್ಮದ ಕೆಳಗಡೆ ಬ್ಲೀಡಿಂಗ್ ಆಗಿರ್ಬೋದು ಅಂದ್ರೆ ಆ ವ್ಯಕ್ತಿಯಲ್ಲಿ.
ಹೌದೌದು. ಹ್ಞೂ
ಅದು ಒಂದಿನ ಎರಡು ದಿನ ಅದು ಒಂಥರ ಗಂಟು ಥರ ಕಂಡುಬರುತ್ತೆ. ಈಗ ಯಾವುದೇ ಇಂಜೆಕ್ಷನ್ ನಾವು ಸೊಂಟಕ್ಕೆ ಕೈಗೆ ಕೊಟ್ಟರೆ ಎಲ್ಲಿ ಆ ಥರ ಒಂದು ಸ್ವಲ್ಪ ಊತ ಇರುತ್ತೋ ಒಂದೆರಡು ದಿನ, ಅದೇ ರೀತಿ ಇಲ್ಲೂ ಆಗಬಹುದು.
ಆಗತ್ತೆ ಆಗತ್ತೆ ನಿಜ. ಹ್ಞೂ
ಅದಕ್ಕೆ ಮಾಡ್ತೀವಿ, ಮುಂಚೆನೇ ಅವ್ರಿಗೆ ತಿಳಿಸಿರ್ತೀವಿ, ಅಕಸ್ಮಾತ್ ಒಂಚೂರು ಊತ ಗೀತ ಆದರೆ ಒಂದು ಹೌದೌದು ಎಲ್ಲ ತೊಗೊಂಡಿರ್ತೀವಿ ಅಂಡ್ ಪೂರ್ತಿ ಮಾಹಿತಿ ಕೊಟ್ಟು ಕಳಿಸ್ತೀವಿ.
ಹ್ಞೂ ನಿಮ್ಮ ಕಡೆಯಿಂದ ಏನೆಲ್ಲ ಪ್ರಿಕಾಷನ್ಸ್ ತಗೋಬೋದು ಎಲ್ಲ ತಗೊಂಡ್ರೆ. ಓಕೆ.
ಜೊತೆಗೆ ಏನೇ ತೊಂದರೆ ಆದ್ರೂ ಇಮ್ಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಈಗ ನಂಬರ್ಸ್ಗಳು ನಾಲ್ಕೈದು ಜನದ ಕೊಟ್ಟಿರ್ತೀವಿ, ಯಾಕಂದ್ರೆ ಒಬ್ರಲ್ಲ ಇನ್ನೊಬ್ರು ಎತ್ತಲಿ ಅಂತ.
ಹಾಂ, ನಂಬರ್ ಕೂಡ ಕೊಟ್ಟಿರ್ತೀನಿ. Yes doctor. ಓಕೆ.